ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಸಾಮಾಜಿಕ ಜಾಲತಾಣ ಸ್ಥಾಪನೆಯಾದ ವರ್ಷದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೂಗಲ್ ಕಂಪನಿಯು 1998ರಲ್ಲಿ ಸ್ಥಾಪನೆಯಾಗಿದೆ. ಫೇಸ್ಬುಕ್ ಕಂಪನಿಯು 2004ರಲ್ಲಿ ಸ್ಥಾಪನೆಯಾಗಿದೆ. ಯೂಟ್ಯೂಬ್ ಕಂಪನಿಯು 2005ರಲ್ಲಿ ಸ್ಥಾಪನೆಯಾಗಿದೆ. ಟ್ವಿಟರ್ 2006ರಲ್ಲಿ ಸ್ಥಾಪನೆಯಾಗಿದೆ. ವಾಟ್ಸಪ್ 2009ರಲ್ಲಿ ಸ್ಥಾಪನೆಯಾಗಿದೆ. ಇನ್ಸ್ಟಾಗ್ರಾಮು 2010ರಲ್ಲಿ ಸ್ಥಾಪನೆಯಾಗಿದೆ. ಟೆಲಿಗ್ರಾಮು 2013ರಲ್ಲಿ ಸ್ಥಾಪನೆಯಾಗಿದೆ. ಥ್ರೆಡ್ಸ್ 2023ರಲ್ಲಿ ಸ್ಥಾಪನೆಯಾಗಿದೆ. ನಾವು ಇವತ್ತಿನ ವಿಡಿಯೋದಲ್ಲಿ ಸಾಮಾಜಿಕ ಜಾಲತಾಣದ ಸ್ಥಾಪನೆಯಾದ ವರ್ಷದ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.